ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತೆಂಟು ಒಂದರಿಂದ ನಾಲ್ಕನೇ ವಚನವನ್ನು ಧ್ಯಾನ ಮಾಡ್ತೇವೆ. ನಾನು ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು. ಈ ವಿಷಯದ ಕುರಿತು ನಾನು ನಿಮ್ಮೊಂದಿಗೆ ಮಾತನಾಡ್ತೇನೆ. ಓದ್ಕೊಳ್ಳೋಣವಾ? ಕೆಲವು ಕಾಲವಾದ ಮೇಲೆ ತಂದೆಯು ಬಹಳ ಬಲಹೀನನಾಗಿ ಬಿದ್ದಿದ್ದಾನೆಂಬ ವರ್ತಮಾನವು ಯೋಸೇಫನಿಗೆ ಬರಲು ಅವನು ಮನಸ್ಸೆ ಎಫ್ರಾಯಿಮರೆಂಬ ತನ್ನಿಬ್ಬರು ಮಕ್ಕಳನ್ನು ಸಂಗಡ ಕರೆದುಕೊಂಡು ಅವನ ಬಳಿಗೆ ಬಂದನು. ನಿನ್ನ ಮಗನಾದ ಯೋಸೇಫನು ಬಂದನೆಂದು ಯಾಕೋಬನಿಗೆ ಒಬ್ಬನು ತಿಳಿಸಲು ಅವನು ಚೇತರಿಸಿಕೊಂಡು ಮಂಚದ ಮೇಲೆ ಕೂತುಕೊಂಡನು. ಯಾಕೋಬನು ಯೋಸೇಫನಿಗೆ, ಸರ್ವಶಕ್ತನಾದ ದೇವರು ಕಾನಾನ್ ದೇಶದ ಲೂಜಿನಲ್ಲಿ ನನಗೆ ದರ್ಶನ ಕೊಟ್ಟು ಆಶೀರ್ವದಿಸಿ, ನಾನು ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು, ಅನೇಕ ಜನಾಂಗಗಳು ನಿನ್ನಿಂದ ಉಂಟಾಗುವಂತೆ ಮಾಡುವೆನು, ನಿನ್ನ ತರುವಾಯ ನಿನ್ನ ಸಂತತಿಗೆ ದೇಶವನ್ನು ಶಾಶ್ವತ ಸ್ವಾಸ್ಥ್ಯವನ್ನು ಕೊಡುವೆನು ಎಂದು ಹೇಳಿದನು. ಸರಿ, ಈಗ ಇಲ್ಲಿ ಯಾಕೋಬನಿಗೆ ವಯಸ್ಸಾಗಿದೆ, ಇನ್ನೇನು ಅವನ ಕಡೆಯ ದಿನಗಳಲ್ಲಿ ಇದ್ದಾನೆ ಎಂಬುದಾಗಿ ಯೋಸೇಫನ್ ಗೊತ್ತಾದಾಗ ಅವನ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಬರ್ತಾನೆ, ಮನಸ್ಸೆ ಮತ್ತು ಎಫ್ರಾಯಿಮ್. ಈ ಒಂದು ವರ್ತಮಾನ ಯೋಸೇಫನಿಗೆ ತಿಳಿದಾಗ, ಯೋಸೇಫ್ ಯಾಕೋಬನಿಗೆ ತಿಳಿದಾಗ, ಯೋಸೇಫನ್ ಬಂದಿದ್ದಾನೆ ಎಂಬುದಾಗಿ ಯಾಕೋಬನಿಗೆ ತಿಳಿದಾಗ ತಕ್ಷಣ ಏನಾಗುತ್ತೆ, ಯಾಕೋಬನು ಚೇತರಿಸ್ಕೊಂಡು ಮಂಚದಿಂದ ಎದ್ದೊಳ್ತಾನೆ. ಮಾತ್ರವಲ್ಲದೆ ಅಲ್ಲಿ ಸರ್ವಶಕ್ತನಾದ ದೇವರು ನನ್ಗೆ ಏನೇನು ಹೇಳಿದ್ದಾರೆ ಅದನ್ನೆಲ್ಲ ನಾನು ನಿನಗೆ ಹೇಳ್ತೀನಿ ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಮುಖ್ಯವಾಗಿ ದೇವರು ನನಗೆ ದರ್ಶನ ಕೊಟ್ಟರು, ನಿನ್ನನ್ನು ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿದ್ರು, ನಿನ್ನ ಸಂತತಿಯನ್ನು ಹೆಚ್ಚಿಸ್ತೀನಿ ಅಂದ್ರು, ನಿನಗೆ ಅನೇಕ ಜನಾಂಗಗಳು ಉಂಟಾಗುವಂತೆ ಮಾಡ್ತೀನಿ ಅಂದ್ರು, ನಿನ್ನ ತರುವಾಯ ನಿನ್ನ ಸಂತತಿಗೆ ದೇಶವನ್ನು ಶಾಶ್ವ ಶಾಶ್ವತವಾಗಿ ಕೊಡ್ತೀನಿ ಎಂಬುದಾಗಿ ಹೇಳಿದ್ರು ಎಂಬುದಾಗಿ ಹೇಳಿ ಅಲ್ಲಿ ಮಗ ಮಾತ್ರವಲ್ಲದೆ ಮೊಮ್ಮಕ್ಕಳು ಇವರನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ತಂದೆ ತಾಯಿಗಳಿಗೆ ಇರಬೇಕಾದಂತ ಒಂದು ಗುಣ ಇದು, ಮಕ್ಕಳು ಮೊಮ್ಮಕ್ಕಳನ್ನ ಆಶೀರ್ವದಿಸುವಂಥದ್ದು. ಮಾತ್ರವಲ್ಲದೆ ದೈವಿಕವಾದಂಥ ಒಂದು ಆಶೀರ್ವಾದ ನುಡಿಯನ್ನ ಮಕ್ಕಳ ಮೇಲೆ ನುಡಿಯುವಂಥದ್ದು ತಂದೆ ತಾಯಿಗಳಿಗೆ ಬಹಳ ಪ್ರಾಮುಖ್ಯವಾದಂಥ ಒಂದು ಸಂದೇಶವಾಗಿದೆ. ಸೊ ಪ್ರಿಯರೇ, ನಮ್ಮ ಜೀವಮಾನದಲ್ಲಿ ಈ ಒಂದು ಕಾರ್ಯ ಇರಲಿ, ಈ ಒಂದು ಗುಣ ಇರಲಿ, ಮಕ್ಕಳು ಮೊಮ್ಮಕ್ಕಳನ್ನು ಆಶೀರ್ವದಿಸುವಂಥ ಒಂದು ಗುಣ ನಮ್ಮೆಲ್ಲರಲ್ಲೂ ಕಾಣಲಿ. ನೋಡಿ, ಇಲ್ಲಿ ದೇವರ ಬಗ್ಗೆ ಅವನು ಹೇಳ್ತಾ ಇದ್ದಾನೆ. ದೇವರು ನನ್ನ ನನ್ನ ತಂದೆಯನ್ನ, ನನ್ನ ತಾತನನ್ನ ನಡೆಸಿದ್ರು, ಅದೇ ರೀತಿ ನನ್ನನ್ನು ನಡೆಸಿದ್ದಾರೆ. ಇನ್ನು ಮುಂದೆ ನಿನ್ನನ್ನು, ನಿನ್ನ ಮಕ್ಕಳನ್ನು ಮಾತ್ರವಲ್ಲದೆ ನೆಕ್ಸ್ಟ್ ಜನರೇಷನ್ ಅನ್ನು ದೇವರ ಆಶೀರ್ವಾದ ಮಾಡ್ತಾರೆ, ಈ ಸ್ಥಳವನ್ನ ದೇವರು ಸ್ವಾಸ್ಥ್ಯವಾಗಿ ಕೊಡ್ತಾರೆ ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾನೆ. ಸರಿ, ಇಲ್ಲಿ ಆತ್ಮಿಕವಾದ ಅರ್ಥ ಇನ್ನೊಂದು ನಾವು ನೋಡೋದಾದ್ರೆ, ಪರಲೋಕ ರಾಜ್ಯದ ಒಂದು ಸ್ವಾಸ್ಥ್ಯದ ಕುರಿತು ನಾವು ಮುಂದಿನ ಸಂತತಿಯವರಿಗೆ ತಿಳಿಸುವಂತದ್ದಾಗಬೇಕು. ಆ ರೀತಿಯ ಒಂದು ಗುಣ, ಆ ರೀತಿಯ ಒಂದು ಜೀವಿತ ಮಾತುಗಳು ನಮ್ಮಲ್ಲಿರಲಿ. ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕಡಾಖಂಡಿತವಾಗಿ ಪರಲೋಕ ರಾಜ್ಯದ ಬಗ್ಗೆ ಹೇಳಿಕೊಡ್ರಿ. ದೇವರು ಅದನ್ನೇ ನಮ್ಮಿಂದ ಇಚ್ಛಿಸುವರಾಗಿದ್ದಾರೆ. ಆ ರೀತಿ ನಿಮ್ಮ ಕುಟುಂಬದಲ್ಲಿ ದೈವಿಕವಾದ ಪರಲೋಕದ ಒಂದು ಮಾತುಗಳು ಇರಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದರೆ ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆ ಆದ ದೇವರೇ, ನಿನ್ನ ಒಂದು ಪರಲೋಕ ರಾಜ್ಯದ ಬಗ್ಗೆ ನಾವು ನುಡಿಯುವಾಗೆ, ಸ್ವದೇಶ ಪರಲೋಕ ಎಂಬುದಾಗಿ ನಾವು ನುಡಿಯುವಾಗ ನಮ್ಗೆ ಕೃಪೆ ಕೊಡು. ಯಾಕೋಬನು ತನ್ನ ತಂದೆ ತಾತಂದಿರು ಈಸಾಕ್ ಅಬ್ರಹಾಮನ ಬಗ್ಗೆ ಮಾತಾಡಿದ್ದು, ಯೋಸೇಫು ಮಾತ್ರವಲ್ಲದೆ ಮನಸ್ಸೆ ಎಫ್ರಾಯಿಂ ಬಗ್ಗೆ ಮಾತನಾಡಿದ್ದು, ಮುಂದಿನ ಸಂತತಿಯವರ ಬಗ್ಗೆ ಮಾತನಾಡಿದ್ದು, ಸ್ವಾಸ್ಥ್ಯವುಳ್ಳ ದೇಶದ ಬಗ್ಗೆ ಮಾತನಾಡಿದ್ದು. ದೇವರೇ, ಇದು ನಮಗೆ ಒಂದು ಆತ್ಮೀಕವಾದ ಸಂದೇಶವನ್ನು ಕೊಡ್ತದಪ್ಪ. ನಮ್ಮೆಲ್ಲರ ಕುಟುಂಬಗಳು ಪರಲೋಕದ ಬಗ್ಗೆ ಮಾತನಾಡುವಾಗ ನೀವು ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you. ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.